ಪ್ರಕರಣದಾಗ ಏನು ಹೇಳ್ಬೇಕಂದ್ರೆ ಸರ್, ದರ್ಶನ್ ಅವರು ಆಲ್ರೆಡಿ ಕಸ್ಟಡಿಗೆ ತೊಗೊಂಡಿದ್ದಾರೆ. ಸೊ ಕೊಲೆಯಾದ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಇದರಲ್ಲಿ ಆದಷ್ಟು ಬೇಗನೆ ನಿಷ್ಪಕ್ಷವಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತರಲ್ಲ ಅವರೆಲ್ಲರೂ ಹೊರಗೆ ಬರಬೇಕಾಗ್ತದೆ. ಹೊರಗೆ ಬಂದ ಕೂಡಲೇ ಈ ನಾಡಿನ ಜನತೆಗೆ ಒಂದು ಸಂದೇಶ ಹೋಗ್ತದೆ. ಸೊ ಯಾರು ಕೊಲೆ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಕೊಲೆ ಮಾಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಜನರಿಗೆ ಗೊತ್ತಾಗಬೇಕಾಗ್ತದೆ. ಸ್ಪೆಷಲಾಗಿ ಅಭಿಮಾನಿಗಳು ಇದ್ರ ಬಗ್ಗೆ ಗೊಂದಲದಲ್ಲಿದ್ದಾರೆ, ದರ್ಶನ್ ಅವರ ಅಭಿಮಾನಿಗಳು. ಸೊ ಅವ್ರಿಗೆ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ, ಅಂಧಾಭಿಮಾನವನ್ನು ಹೊರತುಪಡಿಸಿ ಅಟ್ಲೀಸ್ಟ್ ಏನಾಗಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ತಾವು ಪ್ರತಿಭಟನೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ವಿಚಾರಗಳನ್ನು ತಾವು ದರ್ಶನ್ ಅವ್ರ ಪರವಾಗಿ ಮಾಡಬೇಕಂತೇಳಿ ಅವ್ರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಒಂದು ಈಗೇನಾಗ್ತದೆ ಅಂದ್ರೆ ದರ್ಶನ್ ಅವ್ರಿಗೆ ಅವರು ಪವಿತ್ರ ಗೌಡರು ಮೆಸೇಜ್ ಮಾಡಿದಾರೆ ಅಂತ ಸುದ್ದಿ ಬರ್ತದೆ. ಅದು ಮೆಸೇಜ್ ಮಾಡಿದ್ರೆ ಪವಿತ್ರ ಗೌಡವರು ದೂರನ್ನು ಕೊಡ್ಬೋದಾಗಿತ್ತು. ಸೊ ಈ ರೀತಿ ಅವ್ರನ್ನ ಇದ್ದಲ್ಲಿಗೆ ಚಿತ್ರದುರ್ಗಕ್ಕೆ ಹೋಗಿ ಅವ್ರನ್ನ ಕರ್ಕೊಂಬಂದು ಶೆಡ್ನಲ್ಲಿ ಕೂಡ ಹಾಕಿ ಈ ರೀತಿ ಅಮಾನುಷವಾಗಿ ಕೊಲೆ ಮಾಡೋದ್ರಿಂದ ನಾಡಿನ ಜನತೆಗೆ ತಪ್ಪು ಸಂದೇಶಗಳು ಹೋಗ್ತವೆ. ಯಾಕಂದರೆ ಒಬ್ಬ ಸೆಲೆಬ್ರಿಟಿಯಾಗಿ, ಯಾಕಂದರೆ ಅವರು ಎಲ್ಲ ಫಿಲ್ಮ್ಗಳನ್ನು ನಾಡಿನ ಜನತೆ ನೋಡ್ತಾ ಇದೆ. ಪ್ರತಿಯೊಂದು ಫಿಲ್ಮಲ್ಲಿ ಒಂದು ಈ ಜನತೆಗೆ ಸಂದೇಶ ಕೊಡ್ತಕ್ಕಂಥ ಕೆಲಸವನ್ನು ದರ್ಶನ್ ಅವರು ಮಾಡಿದ್ದಾರೆ. ಸೊ ಈ ಪ್ರಕರಣದಿಂದ ಮತ್ತೆ ಯಾವ ರೀತಿ ಸಂದೇಶ ಹೋಗ್ತದೆ ಅಭಿಮಾನಿಗಳಿಗೆ, ಸೊ ಅದನ್ನು ಒಂದು ರೀತಿ ನೋಡಬೇಕಲ್ಲ. ಸೊ ಹಾಗಾಗಿ ಚಿತ್ರರಂಗದ ಎಲ್ಲ ಪದಾಧಿಕಾರಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ಕೊಲೆಯಾದ ಕುಟುಂಬದ ಪರವಾಗಿ ತಾವು ನಿಲ್ಲಬೇಕು. ಯಾರು ಕೊಲೆ ಮಾಡಿಸಿದ್ದಾರೆ, ಯಾರು ಯಾವ ಕಾರಣಕ್ಕೆ ಕೊಲೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚಿದ ನಂತರ ಅವರಿಗೆ ಶಿಕ್ಷೆಯನ್ನು ಪೊಲೀಸ್ ಇಲಾಖೆ ಮತ್ತು ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಪರಿಪೂರ್ಣವಾಗಿ ನೀಡಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಈ ಪ್ರಕರಣದಲ್ಲಿ ರಾಜಕಾರಣಿಗಳು ಇನ್ವಾಲ್ವ್ ಆಗ್ತಾ ಇದ್ದಾರೆ. ಗೃಹ ಇಲಾಖೆಗೆ, ಗೃಹ ಸಚಿವರಿಗೆ, CM ಅವರಿಗೆ ಪತ್ರ ಬರೀತಿದ್ದಾರೆ ಪ್ರಭಾವಿಗಳು, ಅವ್ರು ತಪ್ಪು ಮಾಡಿಲ್ಲ ಅಂತ.
ಸರ್, ಈಗ ಏನಾಗ್ತಿದೆ ಅಂದರೆ ಸೆಲೆಬ್ರಿಟಿಗಳು ಅಂದ ತಕ್ಷಣ ಎಲ್ಲರೂ ಮಾತಾಡೋದು ಸಹಜ. ಈ ಸೆಲೆಬ್ರಿಟಿಗೆ ಯಾರು ಬಂದಾರಂದ್ರೆ ಸಾವಿರಾರು ಜನ ಹೋಗಿ ಫೋಟೋ ತೆಗ್ಸಿ ಹೇಳ್ತಿರ್ತಾರೆ. ಸೊ ಹಾಗಾಗಿ ಸೆಲೆಬ್ರಿಟಿಗಳು ಅಂದ ತಕ್ಷಣ ಅವ್ರ ಪರವಾಗಿ ಮಾತಾಡ್ತಾರೆ, ರಾಜಕಾರಣಿಗಳ ವಿರೋಧವಾಗಿ ಮಾತಾಡ್ತಾರಂತಲ್ಲ. ರಾಜಕಾರಣಿಗಳಿಗೂ ಗೊತ್ತಿದೆ. ಯಾಕಂದರೆ ದಡಗ್ನಾಗ ಏನಾದರೂ ನಾವು ಪತ್ರ ಬರೆದ್ವಿ, ನಾಳೆ ಏನಾರ ಇವರೇ ಆರೋಪಿಗಳಂತ ಸಿಕ್ಕಣ್ಣಂದರೆ ಸೊ ಅವ್ರಿಗೆ ಈ ಪ್ರಕರಣ ಸುತ್ಕೊಳ್ಳೋ ಅನ್ನೋ ಭಯ ಒಂದು ಇದ್ದೇ ಇರ್ತದೆ. ಸೊ ಹಾಗಾಗಿ ಯಾವ ರಾಜಕಾರಣಿಗಳು ಕೂಡ ಇದರಲ್ಲಿ ಎಂಟ್ರಿ ಆಗಬೇಡ್ರಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೂ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಗೃಹ ಇಲಾಖೆಯನ್ನು ಅವ್ರ ಪಾಡಿಗೆ ಅವ್ರಿಗೆ ನಿಷ್ಪಕ್ಷವಾಗಿ ತನಿಖೆ ಮಾಡಲಿಕ್ಕೆ ಆ ಇಲಾಖೆಯನ್ನು ಸ್ವತಂತ್ರವಾಗಿ ಬಿಟ್ಟು ಬಿಡಿ ಅಂತೇಳಿ ರಾಜ್ಯ ಸರ್ಕಾರದ ಎಲ್ಲ ಸಚಿವರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಒಬ್ಬ ಸೆಲೆಬ್ರಿಟಿ ಆಗಿರೋದ್ರಿಂದ, ಸಾಮಾನ್ಯರು ಕೊಲೆ ಆಗಿದ್ರೆ ಇಷ್ಟು ಪಬ್ಲಿಸಿಟಿ ಹಾಕಿದ್ದಿಲ್ಲ ಅದು. ಈಗ ಸೆಲೆಬ್ರಿಟಿ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಕಾಮನ್ ಆಗಿ ಎಲ್ಲ ಮೀಡಿಯಾಗಳಲ್ಲಿ ಓಡ್ತಾ ಇದೆ. ಸೊ ಹಾಗಾಗಿ ಸೆಲೆಬ್ರಿಟಿಗಳೇ ಇರಲಿ, ಬೇರೆ ರಾಜಕಾರಣಿಗಳೇ ಇದ್ರ ಇನ್ವಾಲ್ವಲ್ಲಿ ತಪ್ಪಿತಸ್ಥ ಯಾರೇ ಇದ್ದರೂ ಕೂಡ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಕೊಲೆಯಾದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಂತೇಳಿ ಗೃಹ ಇಲಾಖೆಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಫಿಲ್ಮ್ ಚೇಂಬರ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಫಿಲ್ಮ್ ಚೇಂಬರ್ ನಾವು ಇಷ್ಟೇ ಹೇಳ್ತಾ ಇದ್ದೀವಿ. ಯಾಕಂದರೆ ಪ್ರತಿ ಚಿತ್ರಗಳು ಬಂದರೆ ಒಂದು ನಾಡಿನ ಜನತೆಗೆ ಸಂದೇಶವನ್ನು ಕೊಡ್ತಕ್ಕಂಥ ಚಿತ್ರಗಳನ್ನು ರಿಲೀಸ್ ಮಾಡ್ತಕ್ಕಂಥ ಒಂದು ಫಿಲ್ಮ್ ಚೇಂಬರ್. ಸೊ ಇದರಿಂದ ಏನಾಗ್ತದೆ, ಈ ಕೊಲೆ ಮಾಡಿದವನ ಪರವಾಗಿ ನಿಂದಿರ್ಬೇಕಾ ಏನು ಕೊಲೆ ಆದರ ಪರವಾಗಿ ನಿಂದಿರ್ಬೇಕಾ? ಸೊ ಹಾಗಾಗಿ ಚಿತ್ರರಂಗ ವಿನಂತಿಯನ್ನು ಮಾಡ್ಕೊಳ್ತದೆ. ಕೊಲೆಯಾದ ಕುಟುಂಬ ಭಾಳ ಶೋಚನೀಯ ಸ್ಥಿತಿಯಲ್ಲಿದೆ, ಬಡತನದ ಸ್ಥಿತಿಯಲ್ಲಿದೆ. ಚಂದ್ರಶೇಖರ್ ಕೊಲೆಯಾದ ರೇಣುಕಾಸ್ವಾಮಿಯವರ ಮಡದಿ ಕೂಡ ಈಗ ತುಂಬ ಗರ್ಭಿಣಿಯಾಗಿದ್ದಾಳೆ. ಸೊ ಹಾಗಾಗಿ ಚಿತ್ರರಂಗ ಕೊಲೆಯಾದ ಕುಟುಂಬಕ್ಕೆ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಅವ್ರ ಜೊತೆಗೆ ನಿಲ್ಲಬೇಕು. ಸೆಲೆಬ್ರಿಟಿಗಳು ಅದರ ಅಂದ ತಕ್ಷಣ ಅವ್ರ ಪರವಾಗಿ ನಿಂದ್ರೋದಲ್ಲ. ಚಿತ್ರರಂಗ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಕೊಲೆಯಾದ ಕುಟುಂಬಕ್ಕೆ ನಿಂತು ಪರಿಪೂರ್ಣವಾಗಿ ಅವ್ರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸವನ್ನು ಚಿತ್ರರಂಗ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್.
ಫ್ಯಾನ್ಸ್ಗೆ ಏನು ಹೇಳಕ್ಕೆ ಬಯಸ್ತಾರೆ? ಅವರೊಬ್ಬರು ಚಿತ್ರನಟ, ಅವ್ರನ್ನ ನೋಡಿ ಫಾಲೋ ಮಾಡುವಂಥ ಸುಮಾರು ಜನ ಇರ್ತಾರೆ. ಈ ರೀತಿ ಘಟನೆಗಳಾದಾಗ ಫ್ಯಾನ್ಸ್ ಮನಸ್ಥಿತಿ
ಸರ್, ಫ್ಯಾನ್ಸು ಮನಸ್ಥಿತಿ ಏನಾಗ್ತಿದೆ ಅಂದರೆ, ಈ ಸೆಲೆಬ್ರಿಟಿ ಅಂದ ತಕ್ಷಣ ನಮ್ಗೆ ಅವ್ರು ಹೀರೋ ಇವ್ರು ಹೀರೋ ಅನ್ನೋದು ಸಹಜ ಬಂದೇ ಬರ್ತದೆ. ಸೊ ಹಾಗಾಗಿ ಧೃತಿಗೆಡಬಾರ್ದು, ತಾಳ್ಮೆಯನ್ನು ಕಳ್ಕೋಬಾರ್ದು. ಯಾಕಂದರೆ ದರ್ಶನ್ ಅವರು ನೇರವಾಗಿ ಇದ್ರಲ್ಲಿ ಭಾಗಿಯಾಗಿರಂತೇಳಿ ಅವ್ರ ಸಾಕ್ಷಿ ಅವರು ಅಲ್ಲಿ ಆರೋಪಿಗಳನ್ನು ಹೇಳ್ತಾ ಇದ್ದಾರೆ. ಅದು ತನಿಖೆ ಇನ್ನೂ ಹಂತದಲ್ಲಿದೆ. ಪರಿಪೂರ್ಣವಾಗಿ ತನಿಖೆ ಮುಗಿಯೋವರೆಗೂ ಅಭಿಮಾನಿಗಳು ತಾಳ್ಮೆಯಿಂದ ಇರಬೇಕು. ಯಾಕಂದರೆ ಅಲ್ಲಿ ತಪ್ಪು ಯಾರು ಮಾಡಿದ್ರು ತಪ್ಪೆ, ದರ್ಶನ್ ಮಾಡಿದ್ರು ತಪ್ಪೆ, ಇನ್ನೊಬ್ರು ಮಾಡಿದ್ರು ತಪ್ಪೆ. ಸೊ ಹಾಗಾಗಿ ತಪ್ಪು ಯಾರ್ದಿದೆ, ತಪ್ಪಿನ ವಿರುದ್ಧವಾಗಿ ನಾವು ನಿಲ್ಲೋಣ, ಕೊಲೆಯಾದ ಕುಟುಂಬಕ್ಕೆ ನ್ಯಾಯ ಕೊಡ್ಸೋಣ ಅಂತೇಳಿ ಎಲ್ಲ ದರ್ಶನ್ ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಪೂರ್ವಕ ಇದು ಮನವಿಯನ್ನು ನಾನು ಸಲ್ಲಿಸ್ತೇನೆ.
ಕಾನೂನು ಅಂತ ಬಂದಾಗ ಭಾರತ ದೇಶದಲ್ಲಿ ಅದು ಯಾರೇ ಆಗಿರ್ಬೋದು, ಅಂದರೆ ಸೆಲೆಬ್ರಿಟಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು ಮತ್ತು ಸಾಮಾನ್ಯ ಜನವರಿರ್ಬೋದು, ಎಲ್ರಿಗೂ ಒಂದೇ ಥರದ ಕಾನೂನು ಇಲ್ಲಿ ಅಪ್ಲೈ ಆಗಬೇಕು. ಯಾಕಂದರೆ ನಾವು ಈಗ ದರ್ಶನ್ ವಿಚಾರವಾಗಿ ಮಾತಾಡಿದಾಗ ಬಹುತೇಕರು ಹೇಳ್ತಿದ್ದಾರೆ, ಇಲ್ಲ ಅವರು ದೊಡ್ಡ ಸ್ಟಾರ್ ಇರೋದ್ರಿಂದ, ಸ್ಟಾರ್ ಫಾಲೋವರ್ಸ್ ಇರೋದ್ರಿಂದ ಮತ್ತು ಅವ್ರ ಬಗ್ಗೆ ಅತಿ ಹೆಚ್ಚು ರಾಜಕಾರಣಿಗಳು ಒಲವು ಇರೋದ್ರಿಂದ ಅವರನ್ನು ಈ ಕೇಸಿಂದ ಬಚಾವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಹಾಗೀಗೆ ಅಂತೆಲ್ಲ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಅದೇನೇ ಇರಲಿ, ಈ ಭಾರತ ದೇಶದ ಕಾನೂನು ಪ್ರಕಾರ ಯಾರೂ ದೊಡ್ಡವರಲ್ಲ. ಸಪೋಸ್ ಅದು ದರ್ಶನ ಇರ್ಬೋದು, ಯಾರೇ ಸಾಮಾನ್ಯ ಜನ ಇರ್ಬೋದು, ತಪ್ಪು ಮಾಡಿದ್ದೇ ನಿಜ ಆಗಿದ್ದರೆ, ಆ ತನಿಖೆಯಲ್ಲಿ ಆತ ತಪ್ಪು ಮಾಡಿದ್ದೇ ಸತ್ಯ ಅಂತ ಬಂದರೆ ಆತನಿಗೆ ಕಾನೂನು ಆತ್ಮಕವಾಗಿ ಏನು ಕ್ರಮ ಕೈಗೊಳ್ಬೇಕು ಅದನ್ನು ಕೈಗೊಳ್ಳಲೇಬೇಕು. ಯಾಕಂದರೆ ಅದು ಜನಸಾಮಾನ್ಯರ ವಿಷಯದಲ್ಲಿ ಉಳಿದ್ರೆ ಅಷ್ಟೊಂದು ಮಾರಕ ಆಗೋದಿಲ್ಲ. ಈತ ಅಂದರೆ ಒಬ್ಬ ವ್ಯಕ್ತಿ ಪಾಪ್ಯುಲಾರಿಟಿ, ಅದೇ ತನ್ನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ರಾಜ್ಯಾದ್ಯಂತ ಮತ್ತು ಬೇರೆ ಬೇರೆ ದೇಶಾದ್ಯಂತ ಇದ್ದಾರೆ. ಹಾಗಾಗಿ ಇಂಥವರ ತಪ್ಪುಗಳನ್ನು ಮರೆಮಾಚಿದ್ರೆ ಏನಾಗ್ಬಿಡುತ್ತೆ, ಉಳಿದಂಥ ಫ್ಯಾನ್ಸ್ಗಳು ಕೂಡ ಅದು ಒಂಥರ ಏನೋ ಮಾಡಿದ್ರು ನಡಿಬೋದು ಬಿಡು ಅನ್ನೋ ಒಂದು ಮನೋಭಾವ ಹುಟ್ಕೊಳ್ಬಾರ್ದು ಅಂತ. ಹಾಗಾಗಿ ಇಂಥವರ ವಿಷಯದಲ್ಲಿ ಅಥವಾ ಇಂಥವರ ತಪ್ಪು ಮಾಡಿದ್ದಾರೆ ಅಂತ ಕೇಳಿ ಬಂದಾಗ ಅದನ್ನು ಕೂಲಂಕುಷವಾಗಿ ಯಾರದೇ ಒತ್ತಾಯಕ್ಕೆ ಒಳಗಾಗದೆ ಅದನ್ನು ಪ್ರಾಮಾಣಿಕವಾಗಿ ಅದನ್ನು ಪರಿಶೀಲಿಸಿ ಅವ್ರು ತಪ್ಪು ಮಾಡಿದ್ದೇ ನಿಜ ಆಗಿದ್ದರೆ ಅದಕ್ಕೆ ಕಾನೂನು ಪ್ರಕಾರ ಏನು ಶಿಕ್ಷೆಗಳಿದ್ದಾವೆ ಅವುಗಳನ್ನು ಜಾರಿ ಮಾಡಲೇಬೇಕು, ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಅಂದಾಗ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಈ ಮೂಲಕ ಕೊಟ್ಟಂಗಾಗುತ್ತೆ. ಜೊತೆಗೆ ಯಾರೇ ತಪ್ಪು ಮಾಡಿದ್ರು ಕಾನೂನು ಒಂದೇ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಂಗೆ ಆಗುತ್ತೆ.
ಚಿತ್ರದುರ್ಗದ ಅಮಾಯಕ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಿಜಕ್ಕೂ ಇವತ್ತು ಮಾನವ ಸಮಾಜ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಒಬ್ಬ ಅಪರಿಚಿತ ಶವದಂತೆ ಬಿದ್ದಿರುವ ವ್ಯಕ್ತಿನ ಬೆಂಗಳೂರಿನಲ್ಲಿ ನಿಜಕ್ಕೂ ಪೊಲೀಸರು ಅತ್ಯುತ್ತಮ ಕಾರ್ಯಾಚರಣೆ ಮಾಡುವ ಮೂಲಕ ಇವತ್ತು ಪ್ರಭಾವಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ತನಿಖೆಗೊಳಪಡಿಸಿರುವುದು ನಿಜಕ್ಕೂ ಪೊಲೀಸ್ ಇಲಾಖೆಯ ಮೇಲೆ ಶ್ಲಾಘನೆ ಪಡ್ತಕ್ಕಂಥ ವಿಚಾರ.
ಇವತ್ತು ಸಣ್ಣ ವಿಷಯ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಿರ್ತಕ್ಕಂಥ ವಿಷಯನ ಇವತ್ತು ಚಿತ್ರದುರ್ಗದ ಮೇರು ನಟ ಅಂತಕ್ಕಂಥ ದರ್ಶನ್ ಅವರು, ಪವಿತ್ರ ಗೌಡ ಅವರು ಸೇರಿದಂತೆ ಒಟ್ಟಾರೆ 13 ಆರೋಪಿಗಳನ್ನು ಇವತ್ತು ಪೊಲೀಸರು ಹಿಡಿದಿದ್ದಾರೆ. ಇವತ್ತು ಸಮಾಜದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಟೀಕೆ ಟಿಪ್ಪಣಿಗಳು ಸಾಮಾನ್ಯ. ಅಂಥ ವಿಷಯವನ್ನು ಈ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಅವರ ದರ್ಶನ್ ಅವರ ಅಭಿಮಾನಿಗಳಿಗೂ ಮತ್ತು ನಮ್ಮ ರಾಜ್ಯದ ಜನತೆಗೆ ನಿಜಕ್ಕೂ ಮುಜುಗರ ತರ್ತಕ್ಕಂಥ ವಿಷಯ. ಇವತ್ತು ನೂರಾರು ಜನ ಇವತ್ತು ಸಾರ್ವಜನಿಕ ಜೀವನದಲ್ಲಿ ರಾಜಕೀಯ ವ್ಯಕ್ತಿಗಳನ್ನು, ಪ್ರಭಾವಿಗಳನ್ನು, ಉದ್ಯಮಿಗಳನ್ನು ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ಸಾಮಾನ್ಯ. ಈ ರೀತಿ ಕಾನೂನನ್ನು ಕೈಗೆ ತಗೊಳ್ತಾ ಹೋದರೆ ದಿನಕ್ಕೆ ನೂರಾರು ಸಾವಿರಾರು ಹೆಣ ಬೀಳಬೇಕಾಗತ್ತೆ.
ದರ್ಶನ್ ಮತ್ತು
ಅದಕ್ಕೋಸ್ಕರ ಒಂದು ಕಾನೂನು ವ್ಯವಸ್ಥೆ ಇದೆ. ಹಿರಿಯರ ಸಮ್ಮುಖದಲ್ಲಿ ಕುಂತು ಮಾತಾಡ್ಬೋದಾಗಿತ್ತು. ಈ ಎಲ್ಲ ವಿಚಾರ ಇಟ್ಕೊಂಡ್ರೂ ಕೂಡ ಅವರು ಈ ರೀತಿ ನಡವಳಿಕೆ ಮಾಡಿದ್ದು ನಿಜಕ್ಕೂ ತಪ್ಪು ಅಂತಕ್ಕಂಥದ್ದು.
ಅಮಾನುಷ್ಯವಾಗಿ ರೇಣುಕಾ ಸ್ವಾಮಿ ಅವರು ಕೊಲೆ ಮಾಡಿದ್ದಾರೆ ದರ್ಶನ್ ಅವರು.
ನಿಜವಾಗ್ಲೂ ಸರ್, ಇವತ್ತು ಚಿತ್ರದುರ್ಗದ ಡಿ ಬಾಸ್ ಅಭಿಮಾನಿಗಳ ಸಂಘದ ರಘು ಎಂಬಾತ ವ್ಯಕ್ತಿ ಅವರ ಮುಖಾಂತರ ಇವತ್ತು ಚಿತ್ರದುರ್ಗದ ರೇಣುಕಾಸ್ವಾಮಿ ಅಂತಕ್ಕಂಥ ಅಮಾಯಕ ವ್ಯಕ್ತಿ ಆತನ ಕರೆ ಕಳಿಸಿ ಇವತ್ತು ಬೆಂಗಳೂರಿಗೆ ಕರ್ಕೊಂಡೋಗಿ ಶೆಡ್ಡಿನಲ್ಲಿ ಕೂಡಾಕಿ ಇವತ್ತು ಪ್ರಾಣಿಯಂತೆ ಹಿಂಸೆ ಕೊಟ್ಟು ಅವರಿಗೆ ಕೊಲೆ ಮಾಡಿ ಇವತ್ತು ರಾಜಕಾಲುವೆ ಒಂದು ಮೋರಿ ಪಕ್ಕದಲ್ಲಿ ಬಿಸಾಕಿ ಹೋಗಿರ್ತಕ್ಕಂಥದ್ದು ಇದು ಮಾನವ ಸಮಾಜ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾರೂ ಕೂಡ ಇಂಥ ಕೃತ್ಯಗಳನ್ನು ಮಾಡಿದವರಿಗೆ ಯಾರೂ ಕೂಡ ಸಹಕಾರಕ್ಕೆ ಆಗಲಿ ನೆರವಿಗಾಗಲಿ ಹೋಗಬಾರ್ದು. ಅದು ಅಮಾಯಕ ಒಬ್ಬ ರೇಣುಕಾ ಸ್ವಾಮಿ ಅಂತಕ್ಕಂಥವ್ರು ಅಪೋಲೋ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡಿ ಹೊಸದಾಗಿ ದಾಂಪತ್ಯ ಜೀವನಕ್ಕೆ ಕಾಲಿರ್ತಕ್ಕಂಥ ವ್ಯಕ್ತಿ, ಅಂಥ ವ್ಯಕ್ತಿನ ಇವತ್ತು ಎಚ್ಚರಿಕೆಗೊಳಿಸ್ಬೇಕಾಗಿತ್ತು, ವಾರ್ನ್ ಮಾಡ್ಬೋದಾಗಿತ್ತು, ಅಥವಾ ಕಾನೂನಿನ ಮೂಲಕ ಅವರಿಗೆ ಒಂದು ಮುಚ್ಚಳಿಕೆ ಬರೆಸ್ಕೊಂಡಾದರೂ ಈ ರೀತಿ ಮಾಡಬಾರ್ದು ಅಂತಕ್ಕಂಥದ್ದು ಹೇಳ್ಬೋದಾಗಿತ್ತು. ಅದಕ್ಕೆ ನೂರಾರು ದಾರಿಗಳಿದ್ದು. ಈ ರೀತಿ ಕರ್ಕೊಂಡು ಹೋಗಿ ಕೊಲೆ ಮಾಡುವ ರೀತಿಯಲ್ಲಿ ಅಷ್ಟು ದೊಡ್ಡ ತಪ್ಪು ಅವರೇನು ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ದರ್ಶನೇ ಆಗಲಿ ಯಾರೇ ಆಗಲಿ
ದರ್ಶನ್ ಮತ್ತು ಅವರ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಸರ್, ದರ್ಶನ್ ಮತ್ತು ಅವರ ಅಭಿಮಾನಿಗಳಿಗೆ ಇವತ್ತು ಚಿತ್ರರಂಗದಲ್ಲಿ ದೊಡ್ಡ ಸಮಾಜಕ್ಕೆ ಬೆಲೆ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಚಿತ್ರಗಳು, ವೈಯಕ್ತಿಕ ಜೀವನದಲ್ಲಿ ರಾಕ್ಷಸನ ಮೆರ್ತಕ್ಕಂಥ ವರ್ತನೆ ಇದು ಯಾವತ್ತೂ ಕೂಡ ನಮ್ಮ ರಾಜ್ಯದ ಜನತೆ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕರ್ನಾಟಕ ಚಿತ್ರರಂಗ ಇತಿಹಾಸ ಇರತಕ್ಕಂಥದ್ದು. ದೊಡ್ಡ ದೊಡ್ಡ ಮೇರು ನಟರು ಇದರಲ್ಲಿ ನಟನೆ ಮಾಡುವ ಮೂಲಕ ಈ ಸಮಾಜದ ಸುಧಾರಣೆಗಾಗಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಏನೆಲ್ಲ ಸಂದೇಶ ಸಾರಬೇಕು ಅವರು ಮಾಡಿರ್ತಕ್ಕಂಥದ್ದು. ಆದರೆ ದರ್ಶನ್ ಅವರ ವೈಯಕ್ತಿಕ ಜೀವನ ಆಗಲಿ, ಈ ರೀತಿ ಕೃತ್ಯಗಳಾಗಲಿ ನೋಡ್ತಾ ಇದ್ದರೆ ಇವತ್ತು ಯಾರು ಕೂಡ ಅವರ ಅಭಿಮಾನಿಗಳು ಕೂಡ ಇವತ್ತು ಅವರನ್ನು ಕೈ ಬಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆರೋಪ ಸಾಬೀತಾದರೆ ಅವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸುವ ಮೂಲಕ ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಮೇಲೆ ಇವತ್ತು ಜನರಿಗೆ ನಂಬಿಕೆ ಬರ್ತಕ್ಕಂಥ ಕೆಲಸ ಇವತ್ತು ಕಾನೂನು ನ್ಯಾಯಾಂಗ ಇಲಾಖೆ ಮಾಡಬೇಕಂತ ಬಯಸ್ತೇನೆ.
ನಿನ್ನೆ ನಡೆದಿರುವ ಘಟನೆ ದರ್ಶನ್ ಅವ್ರದ್ದು ತುಂಬ ಆಘಾತಕಾರ ಸುದ್ದಿ. ದರ್ಶನ್ ಅವರು ಈ ಥರ ನಿರಂತರವಾಗಿ ನಡ್ಕೋತಾ ಬರ್ತಿದ್ದಾರೆ. ಮೊದಲಿಗೆ ಅವರ ಧರ್ಮಪತ್ನಿ ಮೇಲೆ ಹಲ್ಲೆ ಮಾಡಿದ್ದು, ಈಗ ನಾವು ಕೇಳ್ಪಟ್ಟಿದ್ದು ಅವ್ರ ಅಭಿಮಾನಿ ಅಂತೇಳಿ. ಅವ್ರ ಅಭಿಮಾನಿ ಅನುಮಾನಾಸ್ಪದವಾಗಿ ಕೊಲೆ ಆಗಿದ್ದಾನ, ಅದಕ್ಕಾಗಿ ಅವ್ರು ಅರೆಸ್ಟ್ ಆಗಿದ್ದಾರೆ. ಇದು ಒಂಥರ ನೀವು ಬೇಕಾದಷ್ಟು ನೋಡ್ರಿ, ಎಲ್ಲಿ ನಾವು ನಮ್ಮ ದೇಶದಲ್ಲಿ ಒಂದು ಕ್ರಿಕೆಟ್ ಸ್ಟಾರ್ಸು ಮತ್ತು ಇನ್ನೊಂದು ಫಿಲ್ಮ್ ಸ್ಟಾರ್ಸ್, ಇವ್ರ ಬಗ್ಗೆ ಭಾಳ ಅಭಿಮಾನ ನಮಗೆಲ್ಲ. ಅವರಿಗೆ ದೇವರಂತ ಪೂಜಿಸ್ತೀವಿ. ಎಷ್ಟೋ ಫಿಲ್ಮ್ ರಿಲೀಸ್ ಆದ್ಮ್ಯಾಗ ನಾವು ನೋಡೀವಿ, ಕಟೌಟ್ಗಳಿಗೆ ಹಾಲಿನ ಶಿರಾಭಿಷೇಕ ಮಾಡ್ಯಾರ. ಈ ರೀತಿ ಎಲ್ಲ ಅಭಿಮಾನಿಗಳು ಇಟ್ಕೊಂಡಿರುವ ಈ ರೀತಿ ನಟರು ಈ ರೀತಿ ವರ್ತನೆಯಿಂದ ಇಡೀ ಫಿಲ್ಮ್ ಇಂಡಸ್ಟ್ರಿಗೆ ಕೆಟ್ಟ ಹೆಸರು ಬರ್ತದೆ. ಆಮೇಲೆ ನಾವು ಬಾಗಲಕೋಟೆಯಲ್ಲಿ ನೋಡ್ತಾ ಇದೀವಿ, ಈಗಾಗಲೇ ಈ ಕನ್ನಡ ಫಿಲ್ಮ್ಸ್ಗಳು ಒಳ್ಳೆಯ ಚಲೋ ನಡೆಯುವಂಥ ಫಿಲ್ಮ್ಸ್ಗಳು ಬರ್ಲಾರ್ದಕ್ಕೆ ನಮ್ಮ ಬಾಗಲಕೋಟೆಯಲ್ಲಿ ಒಂದು ವಾಸವಿ ಥಿಯೇಟ್ರು, ಇನ್ನೊಂದು ಶಕ್ತಿ ಥಿಯೇಟ್ರ್ ಅನೇಕ 2-3 ತಿಂಗಳಿಂದ ಬಂದದ ಸರ್, ಬಂದಾಗ್ಬಿಟ್ಟದ ಅದು. ಚಲನಚಿತ್ರಗಳು ಬರ್ತಾ ಇಲ್ಲ. ಮತ್ತು ಇಂಥ ಚಲೋ ಅಭಿಮಾನಿಗಳನ್ನ ಇಟ್ಕೊಂಡು ಈ ಥರ ನಟರು ಈ ಥರ ವರ್ತನೆ ಮಾಡಿದರೆ ಅವ್ರಿಗೆ ಚಲನಚಿತ್ರ ನೋಡಕ್ಕೆ ಯಾರು ಬರ್ತಾರೆ? ಈಗ ನೀವು ತಗೊಳ್ರಿ ಪುನೀತ್ ರಾಜ್ಕುಮಾರ್ ಅವರಿಗೆ ಒಳ್ಳೆ ಫ್ಯಾನ್ ಬೇಸ್ ಇತ್ತು. ಅದು ಯಾಕಿತ್ತಪ್ಪ? ಅವ್ರು ಒಂದು ಮಾತು ಹೇಳಾರ್ದ ಎಷ್ಟೆಲ್ಲ ಜನಸೇವೆಗಳು ಮಾಡಿದ್ರು. ಅವರ ಒಟ್ಟು ಒಂದು ಕೆಟ್ಟ ವರ್ತನೆ ಇರಲಿಲ್ಲ, ಮಾತಿನಲ್ಲಿ ಭಾಳ ಸಹಮತಿ ಇತ್ತು. ಮತ್ತು ಇವ್ರ ನಟರು ಇವರೆಲ್ಲ ರಾ ಪಾರ್ಟಿ ಮಾಡ್ತಾರೆ, ಯಾರೋ ಅಭಿಮಾನಿಗಳಿಗೆ ಹೊಡಿತಾರ, ಹೆಂಡತಿ ಮ್ಯಾಗ ಹಲ್ಲೆ ಮಾಡ್ತಾರ, ಇದರಿಂದ ಕೆಟ್ಟ ಹೆಸರು ಕಳಂಕ ಬರ್ತದೆ.
ಹಲೋ, ಈ ವಿಷಯ ನಾವು ಮಾತಾಡೋದೇನೆಂದರೆ, ಈಗ ದರ್ಶನ್ ಅವ್ರದ್ದು ಬಗ್ಗೆ ಯಾವುದೇ ರೀತಿ ಆ ವಿಷಯವನ್ನು ಏನೂ ಇದ್ರೊಳಗೆ ಯಾವುದೂ ಅವನಿಗೆ ಸಂಬಂಧ ಇಲ್ಲಾರ್ದು ಮಾತಿದಾವು. ಅಲ್ಲಿಂದ ಮೊದಲನೇ ಮಾತು, ಈಗ ಏನೇ ಇದ್ದರೂ ಯಾವುದೂ ಇದು ಪಾಲಿಟಿಕ್ಸ್ ಆಗಲಿ, ಯಾವುದೇ ಆಗಲಿ, ಏನೇ ಆಗಲಿ, ಯಾವುದೇ ಇದು ಇದ್ರ ಬಂದರೂ ಅವ್ರಿಗೆ ಈ ವಿಷಯವನ್ನು ಅವ್ರಿಗೇನು ಮಾಡಕ್ಕೆ ಹೋಗಬಾರ್ದು. ಅಲ್ಲಿಂದ ಮುಂದಿಂದು ಏನಂದ್ರೆ, ಈ ಯಾವುದೇ ಆಗಲಿ ರೀತಿಯಿಂದ ಅವರು ನಾಲ್ಕು ಪಿಕ್ಚರ್ಸ್ಗಳು ಅಲ್ಲಿಂದ ಥಿಯೇಟ್ರ್ಗಳು ಅವೆಲ್ಲ ಬಂದಾಗೋ ಚಾನ್ಸಸ್ ಇದಾವೆ. ಮತ್ತೊಂದು ಸ್ವಲ್ಪ ಇದು ಕೈ ಎತ್ತಿ ಹಿಡ್ದಂಗೆ ಆಕೈತಿ. ಹಾಗೆಲ್ಲ ಮಾಡಕ್ಕೆ ಹೋಗಬೇಡ್ರಿ. ಯಾವುದೇ ಆಗಲಿ ಅವನದು ಏನೈತಲ್ಲ ಈ ವಿಷಯ ಒಳಗೆ ಏನೇ ಇದ್ದರೂ ತಾವು ಸರಿಪಡಿಸ್ಕೊಂಡು ಹೋಗಿ ಅವಂಗೆ ಏನೂ ಮಾಡ್ಲಾರ್ದಂಗೆ ಮಾಡಬೇಕು.
ಇವತ್ತಿನ ಈ ದರ್ಶನ್ ಅವರ ಒಂದು ಘಟನೆ ವಿಷಾದನೀಯ. ಚಲನಚಿತ್ರಕ್ಕೆ ಮತ್ತು ಚಲನಚಿತ್ರ ಮಂಡಳಿಗೆ ಒಂದು ತುಂಬಲಾರದ ಒಂದು ನಷ್ಟವನ್ನು ಆಗಿದೆ. ಈ ಒಂದು ವಿಚಾರದಲ್ಲಿ, ರೇಣುಕಾಸ್ವಾಮಿಯವರ ವಿಚಾರದಲ್ಲಿ ಯಾರೇ ತಪ್ಪಿತಸ್ಥರಾಗಿರ್ಬೋದು, ಅವರಿಗೆ ಸೂಕ್ತವಾದ ತನಿಖೆ ಆಗಿ ಅವರಿಗೆ ಶಿಕ್ಷೆ ಆಗಬೇಕು ಎಂಬುದೇ ಒಂದು ಆಶಯ. ಆದರೆ ಇಂಥ ಒಂದು ಘಟನೆಗಳು ರೋಲ್ ಮಾಡೆಲ್ ಆಗಿರುವಂಥ ವ್ಯಕ್ತಿಗಳು ಈ ರೀತಿಯಾಗಿ ಮಾಡೋದರಿಂದ ಒಂದು ಸಾಮಾಜಿಕವಾಗಿ ಒಂದು ಬೇರೆ ಸಂದೇಶವನ್ನು ನೀಡ್ತದೆ. ಇಂಥ ಯಾವ ಘಟನೆಗಳನ್ನು ಇನ್ನು ಮುಂದೆ ನಡೆಯಬಾರ್ದು ಅಂಥೇಳಿ ಕೇಳ್ಕೊಳ್ತೀನಿ. ರೋಲ್ ಮಾಡೆಲ್ ಆಗಿರುವಂಥವ್ರು ರೋಲ್ ಮಾಡೆಲ್ ಆಗಿರಬೇಕು ಹೊರತು ಬೇರೆ ಯಾವುದ ಅನಧಿಕೃತವಾಗಿ ಇಂಥ ಒಂದು ಕಾರ್ಯದಲ್ಲಿ ಕೈಗೊಳ್ಳಬಾರದು. ಇದರಿಂದ ಸಾಮಾಜಿಕವಾಗಿಯೂ ಮತ್ತು ಅವರು ಕಾರ್ಯನಿರ್ವಹಿಸುತ್ತಿರುವಂಥ ಕ್ಷೇತ್ರದಲ್ಲಿ ಅವರಿಗೆ ತೊಂದರೆಯಾಗುತ್ತದೆ ಹೊರತು ಮತ್ತು ಅವರ ಅಭಿಮಾನಿಗಳಿಗೂ ಸಹ ತೊಂದರೆ ಆಗ್ತದೆ. ಇದರಲ್ಲಿ ಯಾರೇ ತಪ್ಪಿತಸ್ಥರಿದ್ದರೂ ಅವರಿಗೆ ಸೂಕ್ತವಾದ ಶಿಕ್ಷೆ ಆಗಲಿ ಎಂಬುದು ನಮ್ಮ ಅನಿಸಿಕೆ.